Hi friends, good morning, welcome back to my channel.
ಈಗ vlog start ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಪಾಪು ಇನ್ನೂ ಎದ್ದಿಲ್ಲ, ಅಮ್ಮ ಮತ್ತು ಸಿಸ್ಟರ್ ಇದ್ದಾರೆ. ಇವತ್ತು ಓಟಿದೆ ಅಲ್ವಾ, ಹೋಗಬೇಕು. ಹಸ್ಬೆಂಡ್ ಡ್ಯೂಟಿ ಹೋಗಿದ್ದಾರೆ, ಆಫ್ಟರ್ನೂನ್ ಬರ್ತಾರೆ, ಆಮೇಲೆ ಹೋಗೋದು. ಅಮ್ಮ ಎಸ್, ತುಂಬ ಟಾ ದಿನ ಆಯಿತು ವ್ಲಾಗ್ ಹಾಕದೆ, ಏನು ಅಂತ ಹೇಳ್ತೀನಿ. ಮಧ್ಯಾಹ್ನಕ್ಕೆ ಬೀಟ್ರೂಟ್ ಆಮೇಲೆ ಬಟಾಟೆ ಹಾಕಿ ಸ್ವಲ್ಪ ಈ ಥರ ಮಾಡಿದ್ದೀನಿ. ಅನ್ನ ಇಟ್ಟಿದ್ದೀನಿ ಇವಾಗ, ಕುಕ್ಕರಲ್ಲಿ ಇಟ್ಟಿದ್ದು, ಸ್ವಲ್ಪ ಲೇಟ್ ಆಯಿತು ಹಾಗಾಗಿ. ಆಮೇಲೆ ಎರಡು ಫಿಶ್ ಮಸಾಲ ಹಾಕಿ ಇಟ್ಟಿದ್ದೀನಿ ಪಾಪುಗೆ, ಆಮೇಲೆ ನನಗೆ. ಇಬ್ಬರೇ ಅಲ್ವಾ, ಅಮ್ಮನವ್ರು ಹೋದರು. ಓಕೆ, ಏನು ಮಾಡ್ತಿದ್ಯಾ?
ಟೀಚರ್ ಹೇಳಿದ್ರು ಡಾಂಗ್ ಡಾಂಗ್ ಗ್ರೇಡ್ ಟು ಓದ್ತಿದ್ದಾನೆ ಅಂತ, ಅವನಿಗೆ ಹೆಲ್ಪ್ ಆಗುತ್ತೆ ಇದು.
ನೋಡ್ತಾ ಇದ್ದೀನಿ.
Thank you, thank you very much.
ಕೆಳಗ ಮಕ್ಕಳಿಗೆ ಹೊಡಿತಾ ಅಂದರೆ ಉಪದ್ರ ಮಾಡ್ತಾನೆ, ಅವ್ರು ಕುತ್ಕೊಳ್ಳಿಕ್ಕೆ ಬಿಡಲ್ಲ, ಅದಕ್ಕೆ ಮೇಲ್ಗಡೆ ಕುತ್ಕೊಳಿಸಿದ್ದು.
ಅವರಪ್ಪ ಅಮ್ಮ ಎಲ್ಲೋಗಿಲ್ಲ. ಅವರಮ್ಮ ಸಿಟಿಲಿ ಬಸ್ ಟಿಕೆಟ್ ಮಾರಕ್ಕೆ ಅಂತ ಹೋಗ್ತಾಳೆ.
ಬಾಯ.
ಅವರಮ್ಮ ನೋಡ್ಕೊಳಕ್ಕಾಗಲ್ಲ ಅವನ್ನ. ನಾನು ಅವನಿಗೆ ತಿನ್ನೋದು ಅವನೇ ಮಾಡ್ಬೇಕು.
ಇವಾಗ ಟೈಮ್ ಒಂದು ಐದಾಯಿತು.
ಇದನ್ ಕೊಟ್ಟಿದ್ದ.
ಅಮ್ಮಗೆ ಊಟ ಕೊಡಬೇಕು, ಬಿಸ್ಕೆಟ್ ತಿಂತಾ ಇದ್ದಾನೆ. ನಾವು ಇವಾಗ ಹೋಟ್ ಹಾಕ್ಲಿಕ್ಕೆ ಹೊರಟ್ವಿ. ನಾವು ಊರಕ್ಕೆ ಹೋಗ್ಬೇಕಲ್ವ, ಅಮ್ಮನ ಮನೆಗೆ ಹೋಗಿ ಅಲ್ಲಿ ಅಲ್ಲಿಂದ ಹೋಗುದು ಅಂತ. ಇವಾಗ ಹಸ್ಬೆಂಡ್ ಬಂದರು, ಸ್ವಲ್ಪ ಲೇಟ್ ಆಯಿತು, ಇವಾಗ ಮೂರುವರೆ ಆಯಿತು ಇನ್ನು ಹೋಗುದು. ಎಸ್, ನಾನು ಯಾಕೆ ವಿಡಿಯೋ ಹಾಕಿಲ್ಲ ಅಂದರೆ, ಮೊನ್ನೆ ಸಂಡೇ ಮಾನಸಕ್ಕೆ ಆಮೇಲೆ ಡಿ ಮಾರ್ಟಿಗೆಲ್ಲ ಹೋಗಿದ್ವಿ. ವ್ಲಾಗೆಲ್ಲ ಮಾಡಿದ್ದೆ, ಎಡಿಟ್ ಹಾಕಿದ್ದೆ. ಇನ್ನೇನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಏನಾಯ್ತಂದರೆ, ನಾನೇನಪ್ಪ ಅಂದರೆ ಈ ವಿಡಿಯೋ ಎಡಿಟ್ ಆದಮೇಲೆ ಎಡಿಟರ್ ಆ್ಯಪಲ್ಲಿ ಆದಮೇಲೆ ಗ್ಯಾಲರಿಯಲ್ಲಿ ಡಿಲೀಟ್ ಮಾಡ್ತೀನಿ. ಹಾಗೆ ಡಿಲೀಟ್ ಮಾಡುವಾಗ ಎಡಿಟಿಂಗ್ ಆ್ಯಪ್ ಇದೆ ಅಲ್ವಾ, ಎಡಿಟಿಂಗ್ ಆ್ಯಪಲ್ಲಿ ಏನಾಯ್ತಂದರೆ ಅಪ್ ಅಪ್ಡೇಟ್ ಮಾಡಿದೆ. ಅಪ್ಡೇಟ್ ಮಾಡಿದಾಗ ಆ ವಿಡಿಯೋ ಇಲ್ಲ, ಈ ವಿಡಿಯೋ ಇಲ್ಲ, ಹಾಗಾಗಿ ಡಿಲೀಟ್ ಆಯಿತು ವಿಡಿಯೋ. ಅದೇ ಬೇಜಾರಿತ್ತು. ಅಂದರೆ ಡಿ ಮಾರ್ಟ್ ವಿಡಿಯೋ, ಆಮೇಲೆ ಮಾನಸ ಹೋಗಿದ್ವಿ, ಆ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಒಂದು ವಿಡಿಯೋ ಮಾಡಿದ್ದೆ, ಚೆನ್ನಾಗಾಗಿತ್ತು. ಅದು ಡಿಲೀಟ್ ಆದಮೇಲೆ ಸ್ವಲ್ಪ ಬೇಜಾರಾಯಿತು. ಅಂದರೆ ತುಂಬ ಕೆಲಸ ಇದೆ ಅಲ್ವಾ, ಎಡಿಟ್ ಎಡಿಟಿಂಗ್ ಮಾಡಲಿಕ್ಕೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ಹೋದಲ್ಲಿ ಕೂಡ ಅಷ್ಟೇ ವಿಡಿಯೋ ಮಾಡಬೇಕು ಮೊಬೈಲ್ ಇಟ್ಕೊಂಡು, ಹಾಗೆಲ್ಲ ಮಾಡಿ ಎಡಿಟ್ ಮಾಡಿ ಅದು ಡಿಲೀಟ್ ಆದರೆ ತುಂಬ ಬೇಜಾರಾಯಿತು ನನಗೆ. ಆಮೇಲೆ ಅದೇ ಏನೋ vlog ಮಾಡುವ ಅಂತ ಮೊಬೈಲ್ ಹಿಡ್ಕೊಂಡ್ರು, ಬೇಡ ಅಂತ ಬೇಜಾರಾಗ್ತಿತ್ತು. ಫೈನಲಿ ಇವತ್ತು ವ್ಲಾಗ್ಸ್ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಇವಾಗ ಮನೆಗೆ ಹೋಗಿ ಆಮೇಲೆ ಅಲ್ಲಿ ರಶ್ ಇದೆಯಾ ನೋಡಬೇಕು. ಜನ ಇಲ್ಲ ಅಂದರೆ ಹೋಗಿ ಬರೋದಿಲ್ಲ ಅಂದರೆ ಪಾಪುನ ಅಮ್ಮನ ಮನೇಲಿ ಮಾಡಿ ಓಟ್ ಹಾಕೋದು. ಆಂಟಿ ಯಾರು ಬೋರ್ಡ್ ಹಾಕಿದ್ದು? ಪಪ್ಪಮ್ಮ ಅವನು ಮಲಗಿದ್ದ. ನಾನು ಅವನ ಪಪ್ಪನ ವಾಯ್ಸ್ ಕೇಳಿದಾಗ ಎದ್ದು ಕೂತ. ಎಸ್, ಹಾಂ, ನಂದು ಓಟಾಯಿತು. ಇದರಿಂದ ಹಾಂ ಎಸ್, ನಾನು ಅಮ್ಮನ ಮನೆಗೆ ಬಂದೆ. ಇವಾಗ ಹೋಗ್ತೀನಿ. ಪಾಪನ ಬಿಟ್ಟು ಹೋಗಿದ್ದೆ ಅಲ್ವಾ, ಕರ್ಕೊಂಡು ಬರ್ಲಿಕ್ಕೆ ಬಂದೆ. ಇವಾಗ ಹೋಗ್ತೀನಿ ನಾನು. ಇಲ್ಲಿ ಇದು ನೋಡಿ, ಇದೊಂಥರ ಫ್ರೂಟ್ ಆಗಿದೆ. ಅಷ್ಟು ಸ್ವೀಟ್ ಆಗಿರುತ್ತೆ. ಅಂದರೆ ಇದ್ರ ಹೆಸ್ರೇನಾಗಿದೆ ನಂಗೆ ಗೊತ್ತಿಲ್ಲ. ಇದಕ್ಕೋಸ್ಕರ ಅಮ್ಮನ ಕೂಡ ಗೊತ್ತಿಲ್ಲ, ಅಪ್ಪನಿಗೆ ಗೊತ್ತಿದೆ, ಅಪ್ಪ ಇಲ್ಲ. ಇದು ನೋಡಿ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಇದು ನೋಡಿ ಈ ಥರ ಹೋಯ್ತು. ಹಣ್ಣಾದರೆ ರೆಡ್ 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 ಆಗ್ತದೆ. ಸ್ವಲ್ಪ ಹಣ್ಣಾಗಿದೆ ನೋಡಿ. ಅಲ್ಲೊಂದಿದೆ. ಹ್ಞೂ, ಅಲ್ಲ ಕಾಯಿ ಹಣ್ಣಾಗಬೇಕು ನೋಡಿ, ಕಾಯಿ ಹಣ್ಣಾಗ್ತಾ ಬರ್ತಾ ಇದೆ ನೋಡಿ.
ಇಲ್ಲ, ಎಲ್ಲ ತಿಂದಿದ್ದಾರಲ್ಲ, ಏನು ಅಂತಾರೆ ಗೊತ್ತಾಗ್ತಿಲ್ಲ. ಎಲ್ಲ ಇದೆ ಕಾಯಿ, ಹಣ್ಣಾಗಲಿಲ್ಲ. ನೋಡ ನೆಕ್ಸ್ಟು ಯಾವಾಗ ಬಂದವಾಗ ಹಣ್ಣಾಗಿದ್ದರೆ ನೋಡಿ. ಎಷ್ಟು ಹಣ್ಣಾಗಿ, ತುಂಬ ಹಣ್ಣಾಗಬೇಕಂದ್ರೆ ಒಂಥರ ಮೆರು ಮೆರು ಅಂತ ಇರುತ್ತೆ ಅದು, ತುಂಬ ಸ್ವೀಟಾಗಿರ್ತದೆ ಅದು. ಮಕ್ಕಳು ತಿಂತಾರಂತೆ, ಮೇಲ್ಗಡೆ ಇದೆ, ಕೆಳಗಡೆ ಎಲ್ಲ ಕಾಯಿ ಮಕ್ಕಳು ತಿಂತಾರಂತೆ. ಅಂದರೆ ಆಂಟಿ ಮಕ್ಕಳೆಲ್ಲ ಇರ್ತಾರಲ್ವಾ. ಇಲ್ಲೊಂದಿದೆ ನೋಡಿ, ಇದು ಸಣ್ಣದು, ಅಷ್ಟು ದೊಡ್ಡ ಮರ ಏನಲ್ಲ, ಗಿಡ ಏನಲ್ಲ. ಇದರಲ್ಲಿ ಹೂವೆಲ್ಲ ಬಿಟ್ಟಿದೆ, ಸಣ್ಣ ಸಣ್ಣದು ನೋಡಿ ಎಲ್ಲ ಇದೆ ನೋಡಿ. ಅದರಷ್ಟು ಏನಾಗಲಿಲ್ಲ. ಆಮೇಲೆ ಅಲ್ಲೆಲ್ಲ ನೋಡಿ ಮಲ್ಲಿಗೆ ಗಿಡ, ಒಂದೆರಡು ಮಲ್ಲಿಗೆ ಆಗಿದೆ. ಎಷ್ಟು ಸ್ಮಾಲ್ ಗಿಡ ನೋಡಿ, ತುಂಬ ಪರಿಮಳ ಇದೆ ಅದು. ಅಷ್ಟು ನೋಡಿ ಹಮ್ಮಂದು ಇಂದ್ರಮ್ಮ ಇದು ರೆಡ್ ರೆಡ್ ಐಡಿ ನೈಲ್ಕೊಂಡಿಟ್ಟದ್ದು ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಎಸ್, ಇನ್ನು ಹೊರಡೋದು ಟೈಮ್ ಇವಾಗ ಆರು ಗಂಟೆ ಕಳೀತು.
ಅಮ್ಮ ಬೆಳಿಗ್ಗೆದ್ದು ಬಟ್ಟೆ ಒಗ್ದಾಕಿ ಬಂದಿದ್ರು, ಅದು ಇನ್ನೂ ಸಹ ತೆಗಿಲಿಲ್ಲ. ಏಳು ಗಂಟೆ ಆಗ್ತಾ ಬಂತು, ಇನ್ನೂ ಸಹ ತೆಗಿಲಿಲ್ಲ.
ಹೌದು, ಬಟ್ಟೆ ಒಣಗಿಸ್ಲಿಕ್ಕೆ ಹಾಕಿದ್ದೀನಿ ಮನೆಯಲ್ಲಿ, ಅದು ಕೂಡ
ಅಷ್ಟು ಉದಾಸಂತ ಮಾರಿ.
ತೆಗಿಲಿಲ್ಲ, ಇನ್ನು ಹೋಗಿ ತೆಗಿಬೇಕು. ಮಳೆ ಬರ್ಲಿ ಬರಲಿಕ್ಕಿಲ್ಲ ಇವತ್ತು, ಅದೊಂದು ಧೈರ್ಯದಲ್ಲಿ ಬಂದು ಇದೆ. ಆಮೇಲೆ ಹೋಗ್ತೀನಿ ಅಂತೇಳಿ ಬಂದು ತೆಗಿಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದಿದ್ದೆ. ಅಂದರೆ ಹಸ್ಬೆಂಡ್ ಲೇಟ್ ಆಗಿದೆ ಅಲ್ವಾ ಬರುವಾಗ, ಹಾಗೆ ಬೇಗ ಬಂದಿತ್ತು. ಎಸ್, ಇನ್ನು ಮನೆಗೆ ಹೋಗಿ ಸಿಗ್ತೀನಿ. ಮತ್ತೆ ಏನು ಗೊತ್ತಾ, ಹಲಸಿನ ಹಣ್ಣಾಗಿದೆ ನಮ್ಮ ಮನೇಲಿ. ಫಸ್ಟ್ ಟೈಮ್ ಹಲಸಿನ ಹಣ್ಣಾಗಿದ್ದು ಆಗಿತ್ತು ಲಾಸ್ಟ್ ಟೈಮ್ ಒಂದು ಸಣ್ಣದಾಗಿತ್ತು, ಅದರಲ್ಲಿ ಏನಿರಲಿಲ್ಲ. ಇವತ್ತು ಈ ಸಲ ನೋಡಿ ಒಂದು ಆಗಿದೆ ಹಲಸಿನ ಹಣ್ಣು ನೋಡಿ. ಕೆಳಗಡೆ ಮಾತ್ರ ಇಷ್ಟೇ, ಆ ಮೇಲ್ಗಡೆ ಎಲ್ಲ ಏನಿಲ್ಲ. ಸಣ್ಣ ಮರ ಇದು, ಆದರೂ ಆಗಿದೆ. ಸಣ್ಣ ಸಣ್ಣದ ಅಂತ ಅಷ್ಟೇ, ಅಷ್ಟೇ ಸಣ್ಣದಾಗಿರ್ಬೋದು. ನಾನು ಹೋಗಲಿಕ್ಕೆ ಮನಸ್ಸಾಗ್ತಿಲ್ಲ, ಆದರೂ ನಾನು ಏನು ಎಲ್ಲ ಊಟ ಎಲ್ಲ ಹೊರಗಡೆನೇ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಏನು ಇಡಲಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ. ಆಮೇಲೆ ಕೆಲಸ ಕೂಡ ಪರ್ಫೆಕ್ಟಾಗಿ ಮಾಡಿ ಬರಲಿಲ್ಲ. ನಾನು ಮನೆಗೆ ಹೋಗಬೇಕು. ಓಕೆ, ಹೋಗ್ತಾ ಸಿಗ್ತೀನಿ. Back to home. Okay friends, ನಾವು ಇವಾಗ ಮನೆಯಿಂದ ಬಂದು ಇವಾಗ ಸ್ವಲ್ಪ ಔಟ್ಸೈಡ್ ಹೋಗುವ ಅಂತ. ಏನಪ್ಪ ಅಂದರೆ ಏನಿಲ್ಲ, ವೆಜ್ ಇದೆ ಮಧ್ಯಾಹ್ನದ ವೆಜ್. ಹಸ್ಬೆಂಡ್ ಇವಾಗ ವೆಜ್ ಬೇಡ ಅಂತ ಹೇಳಿದರು, ಹಾಗಾಗಿ ಸ್ವಲ್ಪ ಹೋಟೆಲಿಂದ ಏನಾದರೂ ತಿಂದು ಬರುವ ಅಂತ. ಇದ್ರೆ ಇವಾಗ ಹೊರಡೋದಿಲ್ಲ.
ಚಪ್ಪಲಲ್ಲಿದೆ ಎಲ್ಲೆಲ್ಲ ಹಾಕಿ ಇದು ಮಾಡ್ತಾನೆ. ಮ್ಯಾಟ್ ಇಂತಲ್ಲಿರೋದಿಲ್ಲ, ಆ ಕಡೆ ಈ ಕಡೆ ಈ ಕಡೆ ಮಾಡ್ತಾನೆ.
ಹೂವಾ.
ಯಾವುದು ಎಲ್ಲಿ ಕೇಳೋದು ಹೇಗ? ಹಾಂ, ಅಂಡಟ. Ice cut, ice ice cut.
ಅವನು ಏನು ಬೇಕು ಚೋರ್ ಮಾಡು ಚಿಂಟು.
Teeth.
ಬಾಬಾ ಚುಂಬ ಬೇಕಿದಲ್ಲ ಚುಂಬ ಚುಂಬ ನೆನಪಾತ. ಪಿನ್ನೆತ್ತಂಡವಾ? ಹೌದು. ಪಿನ್ನೆತ್ತಂಡ. ಪಿನ್ನೆತ್ತಂಡವಾ? ರೋಡಿಲ್ಲ.
ಹಾಗೆ ಊಟ ಮಾಡಿ ಇವಾಗ ಸ್ವೀಟ್ ಬೀಡ ತಿಂತಿದ್ವಿ. ನನಗೆ ಅದು ಒಮ್ಮೊಮ್ಮೆ ಊಟ ಮಾಡಿ ಸ್ವೀಟ್ ಬೀಡ ತಿಂತೀನಿ, ಅಂದರೆ ಔಟ್ಸೈಡ್. ಹಾಗೆ ನನಗೊಂದು, ಹಸ್ಬೆಂಡ್ಗೊಂದು ಸ್ವೀಟ್ ಬೀಡ ಚೆನ್ನಾಗಿರುತ್ತೆ. ಊಟ ಮಾಡಿ ಆದಮೇಲೆ ಸ್ವೀಟ್ ಬೀಡ ತಿಂತಿದ್ರೆ.
ಹಿಂಗೊಂಡು ತಿನ್ಬೇಕು. ಆರುತ್ತಾನೆ ಆರುತ್ತಾನೆ.
ಇವಾಗ ಪಾಪುಗೆ ಡೈಪರ್ ಬೇಕಿತ್ತು, ಹಾಗಾಗಿ ಡೈಪರ್ ತಗೊಳ್ಳಿಕ್ಕೆ ಬಂದೆ. ನಾನಿವಾಗ ನೈಟ್ ಟೈಮ್ ಮಾತ್ರ ಡೈಪರ್ ಹಾಕ್ತಾ ಇದ್ದೀನಿ. ಡೇ ಟೈಮಲ್ಲಿ ಹಾಕ ಡೇ ಟೈಮಲ್ಲಿ ಹೇಳ್ತಾನೆ ಅವನು, ನೈಟ್ ಆದರೆ ಮಲಗಿರ್ತಾನಲ್ವ, ಇವಾಗ ನೈಟ್ ಹಾಕ್ತೀನಿ ಒಂದು ಡೈಪರ್ ಡೈಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, good night.